ಸ್ನೇಹಿತರೆ ಬಂಧುಗಳೇ ಮತ್ತು ರಾಜ್ಯದಾದ್ಯಂತ ಒಳಮೀಸ್ಲಾತಿ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ತೇವೆ ಅಂತ ಎಲ್ಲರೂ ನನ್ನ ಗೌರವ ಹೋರಾಟಗಾರರೇ ನಾವು ಇವತ್ತು ಈ ಆಗಸ್ಟ್ ಒಂದನೇ ತಾರೀಕಿಗೆ ಸುಪ್ರೀಂ ಕೋರ್ಟ್ ಒಳಮೀಸ್ಲಾತಿ ಪರವಾದಂತಹ ಆದೇಶವನ್ನು ಕೊಟ್ಟು ಒಂದು ವರ್ಷ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ವರ್ಷಗಳಾದರೂ ಕೂಡ ಒಳ ಜಾರಿಗೊಳಿಸದೇ ಇರುವಂತಹ ಕರ್ನಾಟಕ ರಾಜ್ಯ ಸರ್ಕಾರದ ವಿಳಂಬ ಧೋರಣೆಯನ್ನು ಖಂಡಿಸಿ ಒಂದನೇ ತಾರೀಕು ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದೀವಿ ಅವತ್ತು ಸರ್ಕಾರದ ಶವಯಾತ್ರೆ ನಡೆಯುತ್ತೆ ಮತ್ತು ತಲೆಯನ್ನು ಬೋಳ್ಸ್ಕೊಂಡು ಈ ಸರ್ಕಾರಕ್ಕೆ ನಮ್ಮನ್ನ ನೋಡುವಷ್ಟು ಕನಿಷ್ಠ ಜ್ಞಾನ ಇಲ್ಲ ಈ ಸರ್ಕಾರ ನಮ್ಮ ಪಾಲಕ್ಕೆ ಸತ್ತಿದೆ ಎನ್ನುವಂತಹ ಒಂದು ಪ್ರತಿಭಟನೆಯನ್ನು ನಾವು ದಾಖಲಿಸ್ತಾ ಇದ್ದೀವಿ ಅದರ ನಂತರ ತಕ್ಷಣದಲ್ಲಿ ಒಳ ಮೀಸಲಾತಿ ಜಾರಿ ಆಗದೆ ಹೋದರೆ ದೆಹಲಿ ಚಲೋಗೆ ಕರೆ ಕೊಟ್ಟಿದ್ದೀವಿ ಆ ದೆಹಲಿ ಕರೋ ಚಲೋ ಮೂಲಕ ನಾವು ಆ ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರಾದಂತಹ ರಾಹುಲ್ ಗಾಂಧಿ ಅವರೇ ಹೋಗಿ ಒತ್ತಾಯಿಸುವಂಥದ್ದು ಮತ್ತು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂಥದ್ದು ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿ ಒಳಮಿಸ್ತೇ ಜಾರಿಗೆ ನಮ್ಮ ಮನವಿಯನ್ನ ಮತ್ತು ಆಗ್ರಹ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಈ ಒಂದು ಚಳವಳಿಗೆ ಪೂರಕವಾಗಿ ನಮಗೆ ಬೆಂಬಲಿಸಬೇಕು ಅಂತ ಆ ಮೈಸೂರಿನ ಗೌರವಾನ್ವಿತ ಮಹಾರಾಜರಂತ ಮಹಾರಾಜರಾದಂತಹ ಯದುವೀರ ರಾಜ ಒಡೆಯರ್ ಅವರು ಇವತ್ತು ನಮ್ಮ ಜೊತೆಲಿದ್ದಾರೆ ಮತ್ತೆ ಸಂಸದರು ಕೂಡ ಅವರು ಮೈಸೂರು ಮತ್ತು ಕೊಡಗು ಭಾಗದ ಸಂಸದರು ಅವರು ಇವತ್ತು ನಮ್ಮ ಜೊತೆಲಿದ್ದಾರೆ ಅವರನ್ನ ನಾವು ಇಡೀ ಭೀಮಸೈನಿಕರ ತಂಡ ಮತ್ತು ನಮ್ಮ ಎಲ್ಲ ಗೌರವಾನ್ವಿತ ವಕೀಲರ ತಂಡ ಇವತ್ತು ಸಂಪರ್ಕ ಮಾಡಿ ನಾವು ಬೆಂಬಲವನ್ನ ಕೋರ್ತಾ ಇದ್ದೀವಿ ದಯಮಾಡಿ ಮಹಾರಾಜರು ಮತ್ತು ಸಂಸದರು ನಮ್ಮ ಈ ಒಳಮ ಹೋರಾಟಕ್ಕೆ ಒಂದು ಬೆಂಬಲದ ಮಾತುಗಳನ್ನ ಮತ್ತು ನಮ್ಮ ದೆಹಲಿ ಚಲೋಗೆ ಬೆಂಬಲಿಸುವಂತ ಮಾತನ್ನ ಮತ್ತು ಸರ್ಕಾರವನ್ನ ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕು ಸೋಷಿಲ್ ಸಮುದಾಯಗಳಿಗೆ ಸಾಮಾಜಿಕವಾದ ನ್ಯಾಯವನ್ನು ಕೊಡೋ ನಿಟ್ಟಿನಲ್ಲಿ ಒಂದು ಒತ್ತಾಯವನ್ನು ಸರ್ಕಾರಕ್ಕೆ ತರಬೇಕು ಅಂತ ನಾನು ಅವರಲ್ಲಿ ತಮ್ಮೆಲ್ಲರೂ ಪರವಾಗಿ ಕೇಳ್ಕತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ನಮ್ಮ ಪರಿಷ್ಠ ಜಾತಿಯ ಒಂದು ಸಮುದಾಯದ ಅನೇಕ ಸದಸ್ಯರು ವರಿಷ್ಠರು ಇವತ್ತು ನನಗೆ ಭೇಟಿಯಾಗಿ ಅವರ ಪ್ರಾಮಾಣಿಕವಾದಂಥ ಕೆಲವು ಬೇಡಿಕೆಗಳನ್ನು ಇವತ್ತು ನನಗೆ ನನ್ನ ನನ್ನ ಮುಂದೆ ಮಂಡಿಸಿದರೆ ಅವರ ಪ್ರಾಮಾಣಿಕವಾದಂಥ ಬೇಡಿಕೆ ಭಾಳ ಸ್ಪಷ್ಟವಾಗಿ ನ್ಯಾಯಯುತವಾಗಿ ಅವ್ರು ಕೇಳ್ತಾ ಇರುವಂಥದ್ದು ನ್ಯಾಯದ ಒಂದು ಆದೇಶ ಬಂದಿರತಕ್ಕಂಥದ್ದು ಸುಪ್ರೀಂ ಕೋರ್ಟ್ನಿಂದ ಅದರ ಮೇರೆಗೆ ಇಲ್ಲಿ ನಮ್ಮ ಒಳ ಮೀಸಲಾತಿ ಹಾಗೂ ಅದರ ಆಧಾರ ಮೇಲೆ ಒಂದು ಒಳ್ಳೆಯ ವ್ಯವಸ್ಥೆ ಸೃಷ್ಟಿಸಲು ಇವತ್ತು ಬೇಡಿಕೆಯನ್ನು ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಇವರ ಒಂದು ಮನವಿಯನ್ನು ಪರಿಗಣಿಸಿ ಸರಿಯಾಗಿ ವೈಜ್ಞಾನಿಕವಾಗಿ ಎಲ್ಲರ ಒಂದು ಮುಖ್ಯವಾಗಿ ಈ ಒಂದು ಸಮುದಾಯದ ಸಬಳೀಕರಣಕ್ಕಾಗಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಬೇಕಾಗಿರೋದು ಅತಿ ಅವಶ್ಯ ಅವರು ಭಾಳ ಪ್ರಾಮಾಣಿಕವಾಗಿ ವೈಜ್ಞಾನಿಕವಾಗಿ ಈ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ ಇದರ ಮೇರೆಗೆ ಅವರು ಕೂಡ ಮುಂದುವರಿಬೇಕಾಗಿ ನಾವು ಕೂಡ ಆಗ್ರಹಿಸ್ತೀವಿ ಅವರ ಹೋರಾಟ ಏನು ಇದ್ದಾರೆ ಅದು ಕೂಡ ಭಾಳ ಪ್ರಾಮಾಣಿಕವಾದದ್ದು ಈಗಾಗಲೇ ಎರಡು ಮೂರು ಹೋರಾಟವನ್ನು ಮಾಡಿದ್ದಾರೆ ಅದನ್ನು ಸಹ ಇದ್ದಾರೆ ಅದಕ್ಕೂ ಕೂಡ ಈ ಇಡಿ ಎಸ್ ಸಿ ಸಮುದಾಯವನ್ನು ಬೆಂಬಲವನ್ನು ಕೊಡಬೇಕಾಗಿದೆ ಒಂದು ಸಂವಿಧಾನದ ಚೌಕಟ್ಟಿನಲ್ಲಿ ಭಾರತೀಯ ಸಂವಿಧಾನದ ಚೌಕಟ್ಟಿನಲ್ಲಿ ಎಲ್ಲರಿಗೂ ಒಂದು ಸಮಾನತೆ ಕೊಡುವಂಥ ದೃಷ್ಟಿಯಲ್ಲಿ ಮತ್ತು ಕೆಲವು ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಮೂಲಕ ಅವರ ಸಬಲೀಕರಣ ಮಾಡುವಂಥ ದೃಷ್ಟಿಯಲ್ಲಿ ಈ ಮೀಸಲಾತಿಯನ್ನು ಸೃಷ್ಟಿಯಾಗಿತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಅದರ ಒಂದು ಎವಲ್ಯೂಷನ್ ನಂತರ ಒಳ ಮೀಸಲಾತಿ ಮತ್ತು ಬೇರೆ ಬೇರೆ ವ್ಯವಸ್ಥೆಗಳು ಸಹಜವಾಗಿ ಬಂದಿತ್ತು ಯಾಕಂದರೆ ಒಂದು ಸಮುದಾಯದ ಒಳಗಡೆನೆ ಬೇರೆ ಬೇರೆ ಸಮುದಾಯಗಳು ಇತ್ತು ಮತ್ತು ಅವ್ರಿಗೂ ಬೇರೆ ಬೇರೆ ಆಕಾಂಕ್ಷೆಗಳು ಇತ್ತು ಇದೆಲ್ಲನೂ ಪರಿಗಣಿಸಿ ಒಳ್ಳೆಯ ಒಂದು ವ್ಯವಸ್ಥೆ ಮಾಡಬೇಕಾಗಿರೋದು ವೈಜ್ಞಾನಿಕವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ ಸೊ ಅದಕ್ಕಾಗಿ ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇರುತ್ತೆ ಮತ್ತು ಇಂಥ ಒಂದು ಪ್ರಾಮಾಣಿಕವಾದಂಥ ಹೋರಾಟಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ ನಮ್ಮ ಇಡೀ ಸಮುದಾಯವನ್ನು ಇವತ್ತು ಅದಕ್ಕೆ ಬೆಂಬಲಕ್ಕಾಗಿ ನಿಂತಿದ್ದಾರೆ ಮತ್ತು ಅವರು ಕೂಡ ಸಕಾರಾತ್ಮಕವಾಗಿ ಶಾಂತಿಯುತವಾಗಿ ಮುಂದುವರಿಯಲಿ ತಮ್ಮ ಹೋರಾಟವನ್ನು ಇದು ತಾರ್ಕಿಕ ಹಂತವರೆಗೂ ಕರ್ಕೊಂಡು ತಗೊಂಡೋಗಲಿ ಅಂತ ಅವರಲ್ಲೂ ಕೂಡ ನಾನು ವಿನಂತಿ ಮಾಡ್ತಾ ಈ ಒಂದು ಪ್ರಾಮಾಣಿಕವಾದಂಥ ಬೇಡಿಕೆಯನ್ನು ಈ ರಾಜ್ಯ ಸರ್ಕಾರ ಪರಿಗಣಿಸಬೇಕಾಗಿದೆ ವೈಜ್ಞಾನಿಕವಾಗಿ ಮತ್ತು ಏನು ನ್ಯಾಯಾಂಗದ ಒಂದು ಆದೇಶ ಮೇರೆಗೆ ತಾವು ಇದನ್ನ ಅನುಷ್ಠಾನ ಮಾಡ್ತಾ ಎಲ್ಲರಿಗೂ ನ್ಯಾಯ ಕೊಡೋ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡಬೇಕು ಅಂತ ನಾವು ಆಗ್ರಹಿಸ್ತೀವಿ